ನಮಸ್ಕಾರ ಸ್ನೇಹಿತರೆ, welcome to Spiritual Alchemy 7 Kannada. ನಾನು ತ್ರಿವೇಣಿ, ಹೊಪೊನೊಪೊನೊ ಹೀಲರ್ ಮತ್ತು ಲೈಫ್ ಕೋಚ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಮಾರ್ಚ್ 14ನೇ ತಾರೀಕು ಹುಣ್ಣಿಮೆ ಇದೆ. ಪ್ರತಿ ತಿಂಗಳು ಹುಣ್ಣಿಮೆ ಬರ್ತಾ ಇದೆ, ಮ್ಯಾನಿಫೆಸ್ಟೇಷನ್ಸ್ ಮಾಡ್ಕೋತಾ ಇದ್ದೀವಿ. ಈ ಹುಣ್ಣಿಮೆಯ ವಿಶೇಷತೆ ಏನು ಅಂದರೆ ಚಂದ್ರಗ್ರಹಣ ಇದೆ, ಅದೊಂದು ವಿಶೇಷತೆ. ಹೋಳಿ ಹಬ್ಬ ಇದೆ, ಅದು ಇನ್ನೊಂದು ವಿಶೇಷತೆ. ಇಷ್ಟು ವಿಶೇಷತೆಗಳಿರುವಾಗ ನಮ್ಮ ವೈಬ್ರೇಷನ್ ಹೇಗಿರುತ್ತೆ? ಸಿಕ್ಕಾಪಟ್ಟೆ ತೀವ್ರವಾಗಿರುತ್ತೆ. ಈ ವೈಬ್ರೇಷನ್ಸ್ ತೀವ್ರವಾಗಿದೆ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ? ಸಮುದ್ರದ ಅಲೆಗಳ ತೀವ್ರತೆ ಮೇಲೆ ಗೊತ್ತಾಗುತ್ತೆ. ನಮ್ಮ ಭೂಮಿ ಮೇಲೆ ಜಾಸ್ತಿ ಇರೋದೇ ನೀರು. ಹಾಗಾಗಿ ವೈಬ್ರೇಷನ್ಸ್ ನೀರ ಮೇಲೆ ಬಿದ್ದಾಗ ನೀರಿನ ಅಲೆಗಳ ತೀವ್ರತೆ ಜಾಸ್ತಿ ಆಗುತ್ತೆ. ಅದೇ ರೀತಿ ನಮ್ಮ ದೇಹದಲ್ಲಿ ಕೂಡ ಮುಕ್ಕಾಲು ಭಾಗ ನೀರಿರೋದ್ರಿಂದ ಈ ವೈಬ್ರೇಷನ್ಸ್ ನಮ್ಮ ಮೇಲೆ ಬಿದ್ದಾಗ ನಮ್ಮಲ್ಲಿ ಯಾವ ಫ್ರೀಕ್ವೆನ್ಸಿ ಇದೆ, ಹೈ ಫ್ರೀಕ್ವೆನ್ಸಿ ಇದ್ದರೆ ಅದೇ ಹೈಲೈಟ್ ಆಗುತ್ತೆ, ಲೋ ಫ್ರೀಕ್ವೆನ್ಸಿ ಇದ್ದರೆ ಅದು ಕೂಡ ಹೈಲೈಟ್ ಆಗುತ್ತೆ. ಈಗ ಈ ಹೈ ಫ್ರೀಕ್ವೆನ್ಸಿ ಲೋ ಫ್ರೀಕ್ವೆನ್ಸಿ ಅಂದರೆ ಏನು? ಹೈ ಫ್ರೀಕ್ವೆನ್ಸಿ ಅಂದರೆ ನೀವು ಯಾವಾಗಲೂ ಖುಷಿ ಖುಷಿಯಾಗಿ, ಸಂತೋಷವಾಗಿ, ಧೈರ್ಯವಾಗಿ, ಏನೇ ಬಂದರೂ ನಾನು ನಿಭಾಯಿಸ್ತೀನಿ ಅನ್ನೋ ಆತ್ಮವಿಶ್ವಾಸದಿಂದ ಜಾಲಿಯಾಗಿ ಈ ಥರ ಇದ್ದಾಗ, ಹ್ಯಾಪಿ ಇಮೋಷನ್ಸ್ ಇದ್ದಾಗ, ಪಾಸಿಟಿವ್ ಇಮೋಷನ್ಸ್ ಇದ್ದಾಗ ನಿಮ್ಮ ಫ್ರೀಕ್ವೆನ್ಸಿ ಹೈಯಲ್ಲಿರುತ್ತೆ. ಇನ್ನು ಲೋ ಫ್ರೀಕ್ವೆನ್ಸಿ ಅಂದರೆ ಏನು? ಯಾವಾಗಲೂ ಬೇಜಾರು ಮಾಡಿಕೊಂಡು, ದುಃಖದಲ್ಲಿದ್ದು, ನೋವಲ್ಲಿದ್ದು, ಟೆನ್ಷನ್ನಲ್ಲಿದ್ದು, ಆತಂಕದಲ್ಲಿದ್ದು ಈ ಥರ ಇದ್ದಾಗ ನಿಮ್ಮ ಫ್ರೀಕ್ವೆನ್ಸಿ ಲೋ ಆಗಿರುತ್ತೆ. ಸೊ ಈ ಹುಣ್ಣಿಮೆ ಟೈಮಲ್ಲಿ ನಮ್ಮಲ್ಲಿ ಯಾವ ವೈಬ್ರೇಷನ್ ಇದ್ದರೆ ಅದೇ ಇನ್ನು ಮುಂಬರುವ 5-6 ತಿಂಗಳವರೆಗೂ ಅದೇ ಸಂದರ್ಭಗಳನ್ನು ನಮಗೆ ತಂದುಕೊಡುತ್ತೆ. ಅಂದರೆ ಈಗ ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗಿತ್ತು, ಪಾಸಿಟಿವ್ ಎಮೋಷನ್ಸಲ್ಲಿ ಇದ್ದೀರಾ ಅಂದರೆ ಇನ್ನು ಬರುವ 5-6 ತಿಂಗಳವರೆಗೂ ಆ ಥರ ನಮ್ಮ ಈ ಇಮೋಷನ್ಸನ್ನೇ ನಾವು ಫೀಲ್ ಮಾಡುವಂಥ ಸಂದರ್ಭಗಳನ್ನೇ ನಮ್ಮ ಜೀವನದಲ್ಲಿ ತಂದುಕೊಡುತ್ತೆ. ಅದೇ ನಾವು ಲೋ ಫ್ರೀಕ್ವೆನ್ಸಿಯಲ್ಲಿದ್ದರೆ ಅದೇ ಥರ ನಾವು ಕೋಪ ಮಾಡ್ಕೊಳ್ಳೋ ಥರ, ಬೇಜಾರು ಮಾಡ್ಕೊಳ್ಳೋ ಥರ, ದುಃಖದಲ್ಲೇ ಇರೋ ಥರದ್ದೇ ಸಂದರ್ಭಗಳನ್ನು ತಂದುಕೊಡುತ್ತೆ ಇನ್ನೂ ಬರುವ 5-6 ತಿಂಗಳವರೆಗೂ. ಸೊ ಈಗ ನೀವು ಯೋಚನೆ ಮಾಡ್ಕೊಳ್ಳಿ ನಿಮ್ಮ ಫ್ರೀಕ್ವೆನ್ಸಿನ ಹೇಗೆ ಕಾಪಾಡ್ಕೋತೀರಾ ಅಂತ. ಸೊ ಈಗ ನಾಳೆ ಹೋಳಿ ದಹನ ಇದೆ, ಹೋಳಿಕಾ ದಹನ ಇದೆ. ನಾವಿದನ್ನು ಹೇಗೆ ಮಾಡೋಣ? ನಾವು ಯೂಶ್ವಲಿ ಮ್ಯಾನಿಫೆಸ್ಟೇಷನ್ಸ್ ಮಾಡ್ತಾ ಇರ್ತೀವಲ್ವಾ? ಸೊ ನಾವು ಹೋಳಿಕಾ ಅಂದರೆ ಏನು, ಹೋಳಿಕಾ ದಹನ ಅಂದರೆ ಏನು? ನೆಗೆಟಿವಿಟಿನ ಅಂತ್ಯ ಅಂತ. ನಮ್ಮಲ್ಲಿರೋ ನೆಗೆಟಿವಿಟಿನ ತೆಗೆದು ಆ ಅಗ್ನಿಗೆ ಸಮರ್ಪಣೆ ಮಾಡಿಬಿಡ್ತೀವಿ ಅಂತ. ಸೊ ನಾವು ಇಲ್ಲ ಅದನ್ನೇ ಮಾಡೋಣ. ನಾಳೆ ದಿನ ಏನು ಮಾಡಿ, ಸಂಜೆ ಕತ್ತಲಾದ್ಮೇಲೆ 6 ಗಂಟೆ ಆದಮೇಲೆ ನಾಳೆ ನೀವು ಒಂದು ದೀಪ ಅಥವಾ ಕ್ಯಾಂಡಲ್ ಹಚ್ಕೊಂಡು ಕೂತ್ಕೊಂಡು ಇವತ್ತಿನಿಂದನೇ ಒಂದು ಪೇಪರ್ ಇಟ್ಕೊಳ್ಳಿ. ಈ ಕ್ಷಣದಿಂದ ನೀವು ಯಾವಾಗ ಈ ವಿಡಿಯೋ ನೋಡ್ತೀರೋ ಆವಾಗಿಂದನೇ ಒಂದು ಪೇಪರ್ ಇಟ್ಕೊಂಡು ನಿಮ್ಮಲ್ಲಿ ಏನೇನು ನೆಗೆಟಿವ್ ಥಾಟ್ಸ್ ಇದೆ, ಯಾವ ಯಾವ ಲಿಮಿಟಿಂಗ್ ಬಿಲೀಫ್ಸ್ ಇದೆ ಅದನ್ನು ಬರೆಯೋಕ್ಕೆ ಶುರು ಮಾಡಿ. ಜಸ್ಟ್ 1 2 3 ಅಂತ ಹಾಕ್ಕೊಂಡು ಬರಿತಾ ಹೋಗಿ. ಅದು ಯಾವ ವಿಷಯದಲ್ಲಿ ಬೇಕಾದ್ರೂ ಇರ್ಬೋದು, ಆರೋಗ್ಯದ ವಿಷಯದಲ್ಲಿರ್ಬೋದು, ರಿಲೇಷನ್ಶಿಪ್ಸ್ ವಿಷಯದಲ್ಲಿರ್ಬೋದು, ಮದುವೆ ಬಗ್ಗೆ, ಮಕ್ಕಳು ಮಾಡ್ಕೊಳ್ಳೋದ್ರ ಬಗ್ಗೆ, ಸಂಪಾದನೆ ಬಗ್ಗೆ, ಹಣದ ಬಗ್ಗೆ, ನಿಮ್ಮ ವೃತ್ತಿ ಬಗ್ಗೆ, ಯಾವ್ಯಾವ್ದ್ರ ಬಗ್ಗೆ ಏನೇನು ನೆಗೆಟಿವ್ ಥಾಟ್ಸ್ ಇದೆಯೋ, ಯಾವ್ಯಾವ ಲಿಮಿಟಿಂಗ್ ಬಿಲೀಫ್ಸ್ ಇದೆಯೋ ಎಲ್ಲವನ್ನ ಬರ್ಕೊಳ್ಳಿ. ಇವತ್ತಿಂದ ನಾಳೆ ಸಂಜೆವರೆಗೂ. ನಾಳೆ ಸಂಜೆ ದೀಪ ಅಥವಾ ಕ್ಯಾಂಡಲ್ ಹಚ್ಕೊಳ್ಳಿ. ಆ ಪೇಪರ್ನ ಹೀಗಿಟ್ಕೊಂಡು ಈ ಅಗ್ನಿ ಅಂದರೆ ಏನು, ಈ ಬೆಂಕಿ ಅಂದರೆ ಕ್ಲೆನ್ಸಿಂಗ್ ಏಜೆಂಟ್, ನಮ್ಮನ್ನು ಶುದ್ಧೀಕರಣ ಮಾಡುತ್ತೆ. ನಮ್ಮಲ್ಲಿರೋ ಏನೇನು ನೆಗೆಟಿವಿಟಿ ಇದೆ ಅದೆಲ್ಲ ಶುದ್ಧೀಕರಣ ಮಾಡಿ ನಮ್ಮ ಆರಾನ ಬ್ರೈಟಾಗಿಡುತ್ತೆ. ಸೊ ಈಗೇನು ಮಾಡ್ತೀರಾ, ನಾಳೆ ಆ ಅಗ್ನಿ ಮುಂದೆ ಕೂತ್ಕೊಂಡು, ಅಂದರೆ ದೀಪ ಅಥವಾ ಕ್ಯಾಂಡಲ್ ಮುಂದೆ ಕೂತ್ಕೊಂಡು ಆ ಪೇಪರ್ನ ಹೀಗಿಟ್ಕೊಂಡು ಆ ಅಗ್ನಿಗೆ ಹೇಳಿ, ಬೆಂಕಿಗೆ ಹೇಳಿ, ನಿಮ್ಮಲ್ಲಿರುವಂಥ ಎಲ್ಲ ನೆಗೆಟಿವ್ ಥಾಟ್ಸ್ನ, ಲಿಮಿಟಿಂಗ್ ಬಿಲೀಫ್ಸ್ನ ಇಲ್ಲಿಗೆ ತೆಗೆದು ನಿನಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ. ಇನ್ನು ಮುಂದೆ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ನಾನು ಯಾವಾಗಲೂ ಹ್ಯಾಪಿ ಇಮೋಷನ್ಸಲ್ಲೇ ಇರ್ತೀನಿ. ಯಾವುದೇ ಕಷ್ಟ, ಯಾವುದೇ ತೊಂದರೆ ಬಂದರೂ ಅದನ್ನು ಧೈರ್ಯದಿಂದ ಒಂದು ಚಾಲೆಂಜ್ ಅಂದ್ಕೊಂಡು, ಟೈಮ್ ಟು ಸೆಲೆಬ್ರೇಟ್ ಅಂತ ಅಂದ್ಕೊಂಡು ನಾನು ಅದನ್ನು ಧೈರ್ಯವಾಗಿ ಎದುರಿಸ್ತೀನಿ, ಎದುರಿಸಿ ನಿಲ್ಲುತ್ತೀನಿ, ಯಾವಾಗಲೂ ಹ್ಯಾಪಿಯಾಗಿ ಖುಷಿ ಖುಷಿಯಾಗಿ ಇರ್ತೀನಿ ಅಂತ ಪ್ರಾಮಿಸ್ ಮಾಡಿ ಆ ಪೇಪರ್ನ ಅದರಲ್ಲಿ ಸುಟ್ಟು ಬಿಡಿ. ಸುಟ್ಟ ನಂತರ ಅದು ನಮ್ಮಲ್ಲಿರುವ ನೆಗೆಟಿವ್ ಫೀಲಿಂಗ್ಸ್ನ ತೆಗೆದಿರೋದಲ್ವ, ಸೊ ಆ ಬೂದಿನ ತೆಗೆದು ಡಸ್ಟ್ಬಿನ್ನಲ್ಲಾದರೂ ಹಾಕಿ ಅಥವಾ ಟಾಯ್ಲೆಟಲ್ಲಾದರೂ ಹಾಕಿ ಫ್ಲಶ್ ಮಾಡಿಬಿಡಿ. ಇದು ನಾಳೆ ಕತೆ. ಹೋಳಿಕಾ ದಹನ ಮಾಡಿದ್ದೀವಿ. ಈಗ ನಮ್ಮಲ್ಲಿರೋ ಎಲ್ಲ ಎಮೋಷನ್ಸ್ ಹೋಗಿದೆ, ನೆಗೆಟಿವ್ ಎಮೋಷನ್ಸ್ ಹೋಗಿದೆ. ಇನ್ನು ನಾಳಿದ್ದು ಹುಣ್ಣಿಮೆ ದಿನ. ಈ ಹುಣ್ಣಿಮೆ ವಿಶೇಷತೆ ಏನು ಅಂದರೆ, ಈ ಹುಣ್ಣಿಮೆ ದಿನ ಗ್ರಹಣ ಇದೆ ಅಲ್ವಾ. ಗ್ರಹಣ ಇರೋದ್ರಿಂದ ಫುಲ್ ಪೂರ್ಣಚಂದ್ರ ಹೇಗೆ ಕಾಣಿಸ್ತಾನೆ ಅಂದರೆ ಕೆಂಪಗೆ ಕಾಣಿಸ್ತಾನೆ. ಹಾಗಾಗಿ ಈ ತಿಂಗಳು ಬಂದಿರುವಂಥ ಈ ಹುಣ್ಣಿಮೆನ ಬ್ಲಡ್ ಮೂನ್ ಅಂತ ಕರಿತೀವಿ. ಈ ಬ್ಲಡ್ ಮೂನ್ ಅನ್ನೋದು ಒಂದು ವರ್ಷದಲ್ಲಿ 3 ಸಲ ಬರುತ್ತೆ, ಅದರಲ್ಲಿ ಈ ತಿಂಗಳು ಬಂದಿದೆ. ಹಾಗಾಗಿ ವೈಬ್ರೇಷನ್ ಇನ್ನೂ ಜಾಸ್ತಿ ತೀವ್ರವಾಗಿದೆ. ಸೊ ವೈಬ್ರೇಷನ್ ಇಷ್ಟು ತೀವ್ರವಾಗಿರೋದ್ರಿಂದ ನಾವು ನಮ್ಮ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋಣ, ನಮಗೇನು ಬೇಕೋ ಅದನ್ನು ಪಡ್ಕೊಳ್ಳೋಣ. ಸೊ ನಾಳಿದ್ದೇನು ಮಾಡ್ತೀರಾ, ಸಂಜೆ 6 ಗಂಟೆ తర్వాత 6 ಗಂಟೆ ಆದಮೇಲೆ ಯಾರಿಗೆಲ್ಲ ಹೊರಗಡೆ ಕೂತ್ಕೊಳ್ಳೋಕ್ಕಾಗುತ್ತೋ ಮಾಡೋಕ್ಕಾಗುತ್ತೋ ಹೊರಗಡೆ ಕೂತ್ಕೊಳ್ಳಿ, ಅಥವಾ ಮನೆ ಒಳಗೆ ಕೂತ್ಕೊಂಡು ಕಿಟಕಿ ಬಾಗಿಲು ಓಪನ್ ಮಾಡಿಕೊಂಡು ಕೂಡ ಮಾಡ್ಕೋಬೋದು. ಏನೇನು ಬೇಕು ಇದನ್ನು ಮಾಡ್ಕೊಳ್ಳೋಕ್ಕೆ? ಒಂದು ದೀಪ ಅಥವಾ ಕ್ಯಾಂಡಲ್ ಬೇಕು, ಆಮೇಲೆ ಒಂದು ಗಾಜಿನ ಲೋಟ ಬೇಕು. ಗಾಜಿನ ಲೋಟ ಯಾಕೆ ಹೇಳ್ತೀನಿ ಅಂದರೆ, ಯೂನಿವರ್ಸ್ನ ವೈಬ್ರೇಷನ್ಸ್ನ, ನಮ್ಮ ಫೀಲಿಂಗ್ಸನ್ನು ಹೀರ್ಕೊಳ್ಳೋ ಶಕ್ತಿ ನೀರಿಗಿದೆ. ಗಾಜು ಸ್ಪಷ್ಟತೆಗೆ ಸಂಕೇತ. ಅದು ಸ್ಪಷ್ಟವಾಗಿದ್ದಾಗ ನಮ್ಮಲ್ಲಿರೋ ಫೀಲಿಂಗ್ಸ್ನ ಇನ್ನೂ ಈಸಿಯಾಗಿ ಹೀರ್ಕೊಳ್ಳುತ್ತೆ. ಹಾಗಾಗಿ ಗಾಜನ್ನು ಹೇಳ್ತೀನಿ. ಸೊ ಯಾರ್ಯಾರು ಬಂದು ನನ್ನ ಹತ್ರ ಗಾಜಿನ ಲೋಟ ಇಲ್ಲ ಸ್ಟೀಲ್ ಯೂಸ್ ಮಾಡ್ಬೋದಾ ಅಂತ ಕೇಳ್ತಿರೋ, ತಗೊಂಬಿಡಿ ಒಂದು ಗಾಜಿನ ಲೋಟ, ಇಷ್ಟೇ ಇಷ್ಟು ಪುಟ್ಟದು, ಪ್ರತಿ ತಿಂಗಳು ಹುಣ್ಣಿಮೆಗೆ ಅಮಾವಾಸ್ಯೆಗೆ ಬೇಕಾಗುತ್ತಲ್ಲ ನಮಗೆ ಮ್ಯಾನಿಫೆಸ್ಟೇಷನ್ಸ್ಗೆ ಅಲ್ವಾ? ಸೊ ಒಂದು ಗಾಜಿನ ಲೋಟ, 2 ಪೇಪರ್ ಮತ್ತು ಒಂದು ಪೆನ್, ಆಮೇಲೆ ನೀವು ನಿಮ್ಮ ನಂಬಿಕೆ, ಆಯಿತಾ? ಈಗ ನಾಳಿದ್ದು ಸಂಜೆ 6 ಗಂಟೆ ಆದಮೇಲೆ ನೀವು ಪ್ರಶಾಂತವಾಗಿ ಫ್ರೀಯಾಗಿರೋ ಟೈಮಲ್ಲಿ ಕೂತ್ಕೊಳ್ಳಿ. ದೀಪ ಅಥವಾ ಕ್ಯಾಂಡಲ್ ಹಚ್ಕೊಳ್ಳಿ. ಹಚ್ಕೊಂಡು ಒಂದು ಪೇಪರ್ ತಗೊಳ್ಳಿ, 25 ಗ್ರ್ಯಾಟಿಟ್ಯೂಡ್ಗಳನ್ನು ಬರೀರಿ. ಗ್ರ್ಯಾಟಿಟ್ಯೂಡ್ ಅಂದರೆ ಏನು? ಧನ್ಯವಾದ. ಯಾವುದಕ್ಕೆ ಧನ್ಯವಾದ ಹೇಳ್ತೀರಾ? ನಿಮ್ಮ ಜೀವನದಲ್ಲಿರುವಂಥ ಮುಖ್ಯವಾದ ವ್ಯಕ್ತಿಗಳಿಗೂ ಹೇಳ್ಬೋದು, ಅಥವಾ ನಿಮ್ಮ ಜೀವನದಲ್ಲಿ ಎಷ್ಟೆಲ್ಲ ವಸ್ತುಗಳಿದೆ, ನಿಮ್ಮ ಮನೆ ಇದೆ, ಪಂಚಭೂತಗಳಿದೆ, ನೀವು ಹಾಕೊಳ್ಳೋ ಬಟ್ಟೆಗಳಿದೆ, ಈ ಥರ ಎಷ್ಟೆಲ್ಲ ಇರುತ್ತೆ. ಮನೆಯಲ್ಲಿ ಜಸ್ಟ್ ಕುತ್ಕೊಂಡು ಕಣ್ಣು ಈ ಕಡೆ ಆ ಕಡೆ ತಿರುಗಿಸಿದ್ರೆ ಎಷ್ಟೆಲ್ಲ ಕಾಣಿಸುತ್ತೆ. 25 ಬರ್ಕೊಳ್ಳಿ. ಅದಾದಮೇಲೆ ಇನ್ನೊಂದು ಪೇಪರ್ ತಗೊಳ್ಳಿ. ನಿಮಗೆ ಗೋಲ್ಸ್ ಏನೇನಿದೆ ನಿಮ್ಮ ಜೀವನದಲ್ಲಿ ಅದೆಲ್ಲನೂ ಆಲ್ರೆಡಿ ಸಿಕ್ಕಿರೋ ಹಾಗೆ ಬರ್ಕೊಳ್ಳಿ. ಎಷ್ಟು ಗೋಲ್ಸ್ ಇದ್ದರೆ ಅಷ್ಟು ಬರ್ಕೊಳ್ಳಿ, ಎಲ್ಲ ಸಿಕ್ಕಿದೆ ಅಂತ. ಈಗ ಈ ಎರಡು ಪೇಪರ್ಗಳನ್ನು ಆ ಗಾಜಿನ ಲೋಟದ ಕೆಳಗೆ ಇಟ್ಬಿಡಿ. ಇಟ್ಬಿಟ್ಟು ಆಮೇಲೆ ಏನು ಮಾಡ್ತೀರಾ, ಮೆಡಿಟೇಷನ್ ಮಾಡಿ. ಯಾವ ಮೆಡಿಟೇಷನ್ ಮಾಡ್ತೀರಾ? Full moon meditation ಮಾಡಿ. ನಾನೀಗಾಗಲೇ ಪೋಸ್ಟ್ ಮಾಡಿದ್ದೀನಿ, ಅದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ನೀವು ಮಾಡ್ಕೊಳ್ಳಿ. Full moon meditation ಮಾಡಿಬಿಟ್ಟು ಅದಾದಮೇಲೆ ವಿಜುವಲೈಸೇಷನ್ ಮಾಡ್ಕೋಬೇಕು. ವಿಜುವಲೈಸೇಷನ್ ಹೇಗೆ ಮಾಡ್ತೀರಾ? ಯಾರೋ ನಿಮಗೆ ತುಂಬ ಇಷ್ಟವಾದ ವ್ಯಕ್ತಿ ತುಂಬ ದಿನಗಳ ನಂತರ ಕಾಣಿಸಿದ್ದಾರೆ, ಅವ್ರ ಹತ್ರ ನೀವೇನು ಶೇರ್ ಮಾಡ್ತಿದ್ದೀರಾ? ಈಗ ಇಲ್ಲಿ ಗೋಲ್ಸಲ್ಲಿ ಪೇಪರಲ್ಲಿ ಏನೇನು ಬರ್ತಿದ್ದೀರೋ ಅದನ್ನು ಎಲ್ಲ ಆಲ್ರೆಡಿ ಸಿಕ್ಕಿದೆ, ಹಾಗಾಗಿ ನೀವು ತುಂಬ ಖುಷಿಯಾಗಿದ್ದೀರಾ, ಒಂಥರ ಟೈಮ್ ಟು ಸೆಲೆಬ್ರೇಟ್ ಅಂತ ಹೇಳ್ಕೊಳ್ಳೋ ಸೆಲೆಬ್ರೇಷನ್ ಮೂಡಲ್ಲಿದ್ದೀರಾ, ಅದನ್ನು ಅವ್ರ ಹತ್ರ ಶೇರ್ ಮಾಡ್ಕೋತಾ ಇದ್ದೀರಾ, ನೀವಿಬ್ಬರೂ ಸೇರಿ ಇದನ್ನು ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀರಾ. ಇದನ್ನು ನೀವು ವಿಜುವಲೈಸ್ ಮಾಡ್ಕೊಳ್ಳಿ. ಈ ವಿಜುವಲೈಸ್ ಮಾಡ್ಕೊಂಡ ನಂತರ ಆ ಎರಡು ಪೇಪರನ್ನು ತಗೊಂಡು ಆ ಕ್ಯಾಂಡಲ್ ಅಥವಾ ದೀಪದಲ್ಲಿ ಸುಟ್ಟುಬಿಟ್ಟು ಆ ಬೂದಿನ ಯೂನಿವರ್ಸ್ಗೆ ಅಂದರೆ ಆಕಾಶಕ್ಕೆ ತೋರಿಸಿ ಉಫ್ ಅಂತ ಊದಿ thank you universe ಹೇಳಿ. ಈಗ ನೀರೇನು ಮಾಡ್ತಾ ಇದೆ ನಿಮ್ಮ ಮುಂದೆ? ನೀವಿಷ್ಟೊತ್ತು ಮಾಡಿದಂಥ ಮೆಡಿಟೇಷನ್ ಆಗಿರಲಿ, ನೀವು ಬರೆದಂಥ ಗ್ರ್ಯಾಟಿಟ್ಯೂಡ್ಸು, ಗೋಲ್ಸು, ನೀವು ಮಾಡಿಕೊಂಡ ವಿಜುವಲೈಸೇಷನ್ ಇಷ್ಟೆಲ್ಲ ಹೀರ್ಕೊಂಡಿದೆ. ನೀರು ಸ್ಪಂಜಿನಂತೆ, ಅದು ಈ ಭಾವನೆಗಳು, ನಮ್ಮ ಭಾವನೆಗಳು ನೀರು ಸ್ಪಾಂಜ್ ಇದ್ದ ಹಾಗೆ. ಸ್ಪಾಂಜನ್ನ ನೀರಲ್ಲಿ ಹಾಕಿದ್ರೆ ಹೇಗೆ ಅದು ಹೀರ್ಕೊಳ್ಳುತ್ತೋ ಹಾಗೆ ನೀರು ನಮ್ಮ ಭಾವನೆಗಳನ್ನು ಹೀರ್ಕೊಳ್ಳುತ್ತೆ. ಸೊ ಇದೆಲ್ಲ ಹೀರ್ಕೊಂಡು ಎನರ್ಜೈಸ್ ಆಗಿದೆ. ಇನ್ನು ಯೂನಿವರ್ಸಲ್ಲಿರುವಂಥ ಅದ್ಭುತವಾದ ಎನರ್ಜಿನ ಕೂಡ ಹೀರ್ಕೊಂಡಿದೆ. ಸೊ ತುಂಬ ಎನರ್ಜೈಸ್ ಆಗಿ ಪವರ್ಫುಲ್ ಆಗಿದೆ ಈ ನೀರು. ಈ ನೀರನ್ನು ಕುಡ್ಕೊಂಡು ಧನ್ಯವಾದಗಳನ್ನು ಹೇಳ್ತಾ ಕುಡಿದ್ಬಿಡಿ. ಸೊ ಇಲ್ಲಿಗೆ ನಿಮ್ಮ ಮ್ಯಾನಿಫೆಸ್ಟೇಷನ್ ಮುಗಿಯುತ್ತೆ. ಈ ಮ್ಯಾನಿಫೆಸ್ಟೇಷನ್ ಮಾಡಿಕೊಂಡ್ರೇ ಏನೋ ಒಂಥರ ಮನಸ್ಸಿಗೆ ತೃಪ್ತಿ, ನೆಮ್ಮದಿ ಎಲ್ಲ ಸಿಗುತ್ತೆ. ಆಮೇಲೆ ಇನ್ನೊಂದು ವಿಷಯ ಇದೆ. ಇವತ್ತಿನಿಂದ 16ನೇ ತಾರೀಕುವರೆಗೂ ನೀವು Water Bottle Technique ಮಾಡ್ತಾ ಇದ್ದೀರಲ್ಲ, ಅದರಲ್ಲಿ ನೀರು ಹಾಕಿ ಹೊರಗಡೆ ಹುಣ್ಣಿಮೆ ಬೆಳದಿಂಗಳಲ್ಲಿ ಇಟ್ಬಿಡಿ ದಿನ ರಾತ್ರಿ 16ನೇ ತಾರೀಕುವರೆಗೂ. ಮೂನ್ ಎನರ್ಜೈಸ್ಡ್ ವಾಟರ್ ಆಗುತ್ತೆ, ಅದನ್ನು ಕುಡೀರಿ, ತುಂಬ ಒಳ್ಳೆಯದು, ತುಂಬ ಎನರ್ಜೆಟಿಕ್ ಆಗಿರ್ತೀರ, ನಿಮ್ಮ ಫ್ರೀಕ್ವೆನ್ಸಿ ಕೂಡ ಹೈ ಆಗಿರುತ್ತೆ. ಅದನ್ನು ಅಲ್ಲದೆ ಇನ್ನೂ ಒಂದು ವಿಷಯ ಇದೆ, ಯಾರ್ಯಾರು ಬ್ಯೂಟಿ ಕಾನ್ಷಿಯಸ್ ಇದ್ದೀರಾ ನಿಮಗೆ ಇದು ಇನ್ನು ಬೇರೆ ಇನ್ನೊಂದು ಬಾಟ್ಲಲ್ಲಿ ನೀರಿಡಿ ಹೊರಗಡೆ, ಅದೂ ಎನರ್ಜೈಸ್ ಆಗಿರುತ್ತೆ. ಈ ನೀರನ್ನು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಮುಂದೆ ಬರುವಂಥ ಹುಣ್ಣಿಮೆವರೆಗೂ ಈ ನೀರನ್ನು ಯೂಸ್ ಮಾಡ್ಬೋದು. ದಿನ ಸ್ವಲ್ಪ ಸ್ವಲ್ಪ ತಗೊಂಡು ಮುಖಕ್ಕೆ ಹಚ್ಕೊಂಡು ಟೊಮೆಟೊ ಅಥವಾ ಪೊಟ್ಯಾಟೊ ಈ ಥರ ಏನಾದರೂ ಹಾಕಿ ಉಜ್ಕೊಳ್ಳಿ, ಅಥವಾ ನೀವೇನೇನು ಯೂಸ್ ಮಾಡ್ತಿರ್ತೀರೋ ಅದನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ. ಫೇಶಿಯಲ್ಗೆ ಅಥವಾ ಮಸಾಜ್ಗೆ ಯೂಸ್ ಮಾಡ್ಕೊಳ್ಳಿ, ಗ್ಲೋ ಬರುತ್ತೆ ನಿಮ್ಮ ಸ್ಕಿನ್ ತುಂಬ ಕ್ಲಿಯರ್ ಸ್ಕಿನ್ನಾಗಿ ಗ್ಲಾಸಿಯಾಗಿ ಹೊಳಿತಾ ಇರುತ್ತೆ. ಸೊ ಆಯ್ತಲ್ಲ, ಈ ಹುಣ್ಣಿಮೆಗೆ ನೀವೆಲ್ಲರೂ ಮ್ಯಾನಿಫೆಸ್ಟೇಷನ್ಸ್ ಮಾಡಿಕೊಂಡು ನಿಮ್ಮ ಲೈಫ್ಗೆ ನಿಮ್ಗೆ ಏನೇನು ಬೇಕೋ ಅದನ್ನು ನೀವು ಪಡ್ಕೊಂಡು ಎಲ್ಲರೂ ಸಂತೋಷವಾಗಿ, ನೆಮ್ಮದಿಯಿಂದ, ಆನಂದವಾಗಿ, ಸುಖವಾಗಿ ಸಕಲ ಸೌಭಾಗ್ಯಗಳನ್ನು ಪಡ್ಕೊಂಡು ಇರಬೇಕು ಅಂತ ನಾನು ಯೂನಿವರ್ಸನ್ನು ತುಂಬ ಹೃದಯದಿಂದ ಕೇಳ್ಕೊತಾ ಇಲ್ಲಿಗೆ ನನ್ನ ಈ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದೆ ಬರುವ ವಿಡಿಯೋಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you.